ನಮಸ್ಕಾರ ಸ್ನೇಹಿತರೆ, welcome back to my channel. ಈ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ಹದಿಮೂರರ ಚಿನ್ನದ ದರಪಟ್ಟಿಯನ್ನು ಡೀಟೇಲ್ ಆಗಿ ತಿಳಿದುಕೊಳ್ಳುತ್ತಿದ್ದೇವೆ. ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು ಸೇರಿದಂತೆ ದೇಶದ ವಿವಿಧ ಪ್ರಮುಖ ನಗರಗಳಲ್ಲಿ ಬಂಗಾರದ ದರಪಟ್ಟಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಬಂಗಾರದ ದರದಲ್ಲಿ ಹಾವು ಏಣಿ ಆಟದಂತೆ ಏರಿಳಿತ ಆಗುತ್ತಲೇ ಇರುತ್ತದೆ. ಅದರಲ್ಲೂ ಶ್ರಾವಣ ಮಾಸದ ಆರಂಭದಿಂದ ಕೊನೆಯವರೆಗೂ ಬೆಲೆ ಭರ್ಜರಿ ಇಳಿಕೆ ಆಗುತ್ತಲೇ ಬಂದಿತ್ತು. ಹಾಗಾದರೆ ಇಂದು ಅಂದರೆ ಸೆಪ್ಟೆಂಬರ್ ಹದಿಮೂರು ಕರ್ನಾಟಕ ರಾಜಧಾನಿ ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ನಗರಗಳಲ್ಲಿ ಬಂಗಾರ, ಬೆಳ್ಳಿ ದರ ಎಷ್ಟಿದೆ ಎನ್ನುವ ಸಂಪೂರ್ಣ ಅಂಕಿ ಅಂಶಗಳ ಸಹಿತ ವಿವರವನ್ನು ಇಲ್ಲಿ ನೀಡಲಾಗಿದೆ ನೋಡಿ ಫ್ರೆಂಡ್ಸ್. ಸೆಪ್ಟೆಂಬರ್ ಹನ್ನೆರಡು ಬೆಂಗಳೂರು ಸೇರಿದಂತೆ ದೇಶದ ಬಹುತೇಕ ಕಡೆಗಳಲ್ಲಿ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದ ದರ ಒಂದು ಲಕ್ಷದ ಎರಡು ಸಾವಿರ ರೂಪಾಯಿ ಇದ್ದರೆ, ಇಂದು ಅಂದರೆ ಸೆಪ್ಟೆಂಬರ್ ಹದಿಮೂರು ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರ ರೂಪಾಯಿಗೆ ಇಳಿಕೆಯಾಗಿದೆ. ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ದರ ಒಂದು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಇತ್ತು. ಇನ್ನು ಇಂದು ಅಂದರೆ ಸೆಪ್ಟೆಂಬರ್ ಹದಿಮೂರರಂದು ಒಂದು ಲಕ್ಷದ ಹನ್ನೊಂದು ಸಾವಿರದ ಎರಡು ನೂರ ತೊಂಬತ್ತು ರೂಪಾಯಿ ಇದೆ. ಹಾಗಾದರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ಸೇರಿದಂತೆ ಉಳಿದ ದೇಶದ ಪ್ರಮುಖ ನಗರಗಳಲ್ಲಿ ಎಷ್ಟಿದೆ ಎನ್ನುವ ಪ್ರಶ್ನೆಗೆ ಉತ್ತರ ಕಂಪ್ಲೀಟಾಗಿ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಎಂಟು ಗ್ರಾಂ ಬಂಗಾರದ ದರ: ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಂಬತ್ತ ಒಂದು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ, ಅಂದರೆ ಇದನ್ನು ಅಪರಂಜಿ ಎಂದು ಸಹ ಕರೆಯುತ್ತಾರೆ, ಎಂಬತ್ತ ಎಂಟು ಸಾವಿರದ ಒಂಬೈನೂರ ಮೂವತ್ತಾರು ರೂಪಾಯಿ. ಹತ್ತು ಗ್ರಾಂ ಬಂಗಾರದ ದರ: ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರು ರೂಪಾಯಿ. ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ದರ, ಅಂದರೆ ಅಪರಂಜಿ, ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಎಪ್ಪತ್ತು ರೂಪಾಯಿ. ವಿವಿಧ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಂ ಬಂಗಾರದ ದರ: ಬೆಂಗಳೂರು ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರ ರೂಪಾಯಿ, ಚೆನ್ನೈ ಒಂದು ಲಕ್ಷದ ಎರಡು ಸಾವಿರದ ಇನ್ನೂರು ರೂಪಾಯಿ, ಮುಂಬೈ ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರು ರೂಪಾಯಿ, ಕೋಲ್ಕತ್ತಾ ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರು ರೂಪಾಯಿ, ನವದೆಹಲಿ ಒಂದು ಲಕ್ಷದ ಎರಡು ಸಾವಿರದ ಐವತ್ತು ರೂಪಾಯಿ. ವಿವಿಧ ನಗರಗಳಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಬಂಗಾರದ ದರ: ಬೆಂಗಳೂರು ಒಂದು ಲಕ್ಷದ ಹನ್ನೊಂದು ಸಾವಿರದ ಒಂದು ನೂರ ಎಪ್ಪತ್ತು ರೂಪಾಯಿ, ಚೆನ್ನೈ ಒಂದು ಲಕ್ಷದ ಹನ್ನೊಂದು ಸಾವಿರದ ಏಳುನೂರ ಒಂಬತ್ತು ರೂಪಾಯಿ, ಮುಂಬೈ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಎಪ್ಪತ್ತು ರೂಪಾಯಿ, ಕೋಲ್ಕತ್ತಾ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಎಪ್ಪತ್ತು ರೂಪಾಯಿ, ನವದೆಹಲಿ ಒಂದು ಲಕ್ಷದ ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ. ದೇಶದ ಪ್ರಮುಖ ನಗರಗಳಲ್ಲಿ ಬೆಳ್ಳಿ ದರ: ಕೆ ಜಿ ಲೆಕ್ಕದಲ್ಲಿ ಬೆಂಗಳೂರು ಒಂದು ಲಕ್ಷದ ಮೂವತ್ತ ಮೂರು ಸಾವಿರ ರೂಪಾಯಿ, ಒಂದು ಸಾವಿರ ಏರಿಕೆ. ಚೆನ್ನೈ ಒಂದು ಲಕ್ಷದ ನಲವತ್ತ ಮೂರು ಸಾವಿರ ರೂಪಾಯಿ, ಒಂದು ಸಾವಿರ ಏರಿಕೆ. ಮುಂಬೈ ಒಂದು ಲಕ್ಷದ ಮೂವತ್ತ ಮೂರು ಸಾವಿರ ರೂಪಾಯಿ, ಒಂದು ಸಾವಿರ ಏರಿಕೆ. ಕೋಲ್ಕತ್ತಾ ಒಂದು ಲಕ್ಷದ ಮೂವತ್ತ ಮೂರು ಸಾವಿರ ರೂಪಾಯಿ, ಒಂದು ಸಾವಿರ ಏರಿಕೆ. ನವದೆಹಲಿ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ರೂಪಾಯಿ, ಒಂದು ಸಾವಿರ ಏರಿಕೆ. ಹೈದರಾಬಾದ್ ಒಂದು ಲಕ್ಷದ ನಲವತ್ತ್ಮೂರು ಸಾವಿರ ರೂಪಾಯಿ, ಒಂದು ಸಾವಿರ ಏರಿಕೆ. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. ಈ ವಿಡಿಯೋ ನಿಮಗೆ ವರ್ತ್ ಅನಿಸ್ದಲ್ಲಿ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.